ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ನಿಜ ಹೇಳತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ. Thank you very much ನನ್ನ ಹಾಡನ್ನು ಕೇಳಿದ್ದಕ್ಕೆ. ಈ ದಿನ ನಾನು ಒಂದು ವಿಶೇಷ ಸ್ನ್ಯಾಕ್ಸ್ ತೋರಿಸ್ತಾ ಇದ್ದೀನಿ ನಿಮಗೆ ಸ್ನೇಹಿತರೆ. ಈ ದಿನ ಒಂದು ಅವಲಕ್ಕಿ ಬೋಂಡ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹಸಿಮೆಣಸಿಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಬೌಲು ಅವಲಕ್ಕಿ, ಆಮೇಲೆ ಒಂದು ಮೂರು ಟೀ ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ, ಬೇಸನ್ ಹಿಟ್ಟು ಅಂತೀರಲ್ಲ ಅದು. ಹಾಗೆ ಒಂದು ಸ್ವಲ್ಪ ಅಜ್ವಾನ, ಅದಷ್ಟು ಹಾಕಲ್ಲ, ಒಂದು ಕಾಲು ಸ್ಪೂನಷ್ಟು ಹಾಕಿರ್ತೀನಿ. ಆಮೇಲೆ ಗರಂ ಮಸಾಲ ಮತ್ತು ಅರಿಶಿನ, ಇವಿಷ್ಟು ಸಾಮಾನನ್ನು ಬಳಸಿ ಅವಲಕ್ಕಿ ಬೋಂಡ ನೀವು ಬೆಳಗ್ಗೆ ತಿಂಡಿಗಾದರೂ ಮಾಡ್ಕೋಬೋದು, ಹಾಗೆಯೇ ಸಾಯಂಕಾಲ ಸ್ನ್ಯಾಕ್ಸ್ಗಾದರೂ ಮಾಡ್ಕೋಬೋದು. ದಿಢೀರಂತ ಆಗುವಂಥದ್ದಿದು. ಕೇವಲ ಒಂದು ಹತ್ತು ನಿಮಿಷ ಆದರೆ ಸಾಕು, ಬೋಂಡ, ಅವಲಕ್ಕಿ ಬೋಂಡ ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ. ಮೊದಲಿಗೆ ನಾನು ಹಸಿಮೆಣಸಿಕಾಯಿ, ಗರಂ ಮಸಾಲ, ಕರಿಬೇವು, ಕೊತ್ತಂಬರಿ ಎಲ್ಲವನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈಗ ಅದನ್ನು ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ನಾನು. ನಿಮ್ಮ ಮನೇಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಇತ್ತು ಡೈರೆಕ್ಟ್ ಅಂದರೆ ಅದನ್ನೇ ಹಾಕ್ಬೋದು. ಈ ರೀತಿ ನೋಡಿ ತರಿ ತರಿಯಾಗಿ ರುಬ್ಕೊಂಬಂದ್ಬಿಟ್ಟಿದ್ದೀನಿ ನಾನು. ಓಕೆ ಸ್ನೇಹಿತರೆ, ಇದು ತರಿ ತರಿಯಾಗಿದೆ. ಈಗ ನೆಕ್ಸ್ಟ್ ಅವಲಕ್ಕಿನ ವಾಶ್ ಮಾಡ್ಕೊಂಡಿದ್ನಲ್ಲ, ಆ ಅವಲಕ್ಕಿನ ಅದಕ್ಕೆ ಬೆರೆಸ್ತಾ ಇದ್ದೀನಿ ನೋಡಿ. ಇದು ಸಹ ಸ್ವಲ್ಪ ತರಿ ತರಿಯಾಗಿರಬೇಕು, ಪೂರ್ತಿ ಪೇಸ್ಟ್ ಮಾಡ್ಕೋಬೇಡಿ. ನೀರೇನು ಬೆರೆಸೋ ಅಗತ್ಯ ಇಲ್ಲ, ಯಾಕಂದರೆ ಅದು ಸ್ವಲ್ಪ ನೀರಿರುತ್ತಲ್ಲ ಅವಲಕ್ಕಿ ಒಳಗೆ, ಅದಕ್ಕೋಸ್ಕರ ನಾನು ನೀರನ್ನು ಮುಟ್ಟಿಸ್ತಾ ಇಲ್ಲ. ಆಮೇಲೆ ಈರುಳ್ಳಿನೇ ಹಾಕ್ತಾ ಇದ್ದೀವಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು, ಅದಕ್ಕೋಸ್ಕರ. ಈಗ ಇದನ್ನು ನೋಡಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ಓಕೆ, ಪೇಸ್ಟ್ ಮಾಡಿಸ್ಕೊಂಬಂದಮೇಲೆ ಎಲ್ಲ ಪದಾರ್ಥನ ಹಾಕಿ ಈ ರೀತಿ ಕಲಸಿ ಇಟ್ಟಿದ್ದೀನಿ ನೋಡಿ ನಾನು. ಆಮೇಲೆ ಇದಕ್ಕೆ ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು, ನೋಡಿದ್ರೆಲ್ಲ ಉಪ್ಪು ಹಾಕಿದ್ದೆ, ಉಪ್ಪು ಹಾಕಿ ತೋರಿಸಿದ್ದೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿನ ಬೆರೆಸ್ತಾ ಇದ್ದೀನಿ. ಗರಂ ಮಸಾಲ ಹಾಕ್ತಾ, ಅಚ್ಚ ಖಾರದ ಪುಡಿ, ಸಾರಿ ಅಚ್ಚ ಖಾರದ ಪುಡಿ ಎಲ್ಲ, ಯಾಕಂದರೆ ಹಸಿಮೆಣ್ಸಿಕಾಯಿ ಉಪಯೋಗಿಸಿರೋದ್ರಿಂದ ಅಚ್ಚ ಖಾರದ ಪುಡಿ ಹಾಕ್ತಾಯಿಲ್ಲ, ಗರಂ ಮಸಾಲ ನಾನು ಹಾಕಿದ್ದು. ಹಾಗೆ ಸ್ವಲ್ಪ ಅಜ್ವಾನ, ಆಮೇಲೆ ಬೇಸನ್ ಹಿಟ್ಟು, ಇಷ್ಟನ್ನು ಹಾಕಿ ನಾನು ಕೈಲೇ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತ ಕಲಸ್ಬಿಡ್ತೀನಿ ನೋಡಿ. ಕರಿಬೇವು, ಕೊತ್ತಂಬರಿ, ಪುದೀನ ಸೊಪ್ಪು, ಅದರಲ್ಲಿ ವಿಶೇಷವಾಗಿ ನೀವು ಇದೊಂದು ಐಟಮ್ ಇರಲೇಬೇಕು. ಸಬ್ಬಸಿಗೆ ಸೊಪ್ಪಿತ್ತು ಅಂದರೆ ತುಂಬ ಚೆನ್ನಾಗಿ ಘಮ ಘಮ ಅಂತಂದೇಳಿ ಆಂಬೋಡಿ ರೆಡಿಯಾಗುತ್ತೆ ನೋಡಿ. ನೋಡಿ, ಈರುಳ್ಳಿನೂ ಬೆರೆಸ್ತಾ ಇದ್ದೀನಿ. ಸ್ಪೂನಲ್ಲಿ ಕಲಿಸ್ಬೇಡಿ ದಯವಿಟ್ಟು. ನೋಡಿ, ಈ ರೀತಿ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊತಾನೆ ಕಲಿಸ್ಬೇಕಾಗತ್ತೆ ನೀವು. ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊತ ಕಲಸಿದೆ ಅಂದರೆ ನೋಡಿ, ಆ ಕಲಸುವಾಗಲೇ ಎಷ್ಟು ಘಮ ಘಮ ಅಂತ ಇದೆ ಅಂದರೆ ಸಬ್ಬಸಿಗೆ ಸೊಪ್ಪು ಇದ್ರೇ ಆಂಬೋಡಿ ರುಚಿಕರವಾಗಿರೋದು. ನಾವು ಕಡಲೆಬೇಳೆ ಬೋಂಡ ಮಾಡಿದ್ರೂ ಹಾಕಬೇಕಾಗತ್ತೆ ನೋಡಿ. ಈ ರೀತಿ ಗಟ್ಟಿಯಾಗಿ ನಾನು ಗಟ್ಟಿನೆಲ್ಲ ಇತ್ಲಾಗೆ ಲಿಕ್ವಿಡ್ ಥರನೆಲ್ಲ ನೋಡಿ ಈ ರೀತಿ ಕಲಸಿಟ್ಟಿದ್ದೀನಿ ಅಂಬೋಡಿಗೆ ಯಾವ ರೀತಿ ಬೇಕೋ ಅದನ್ನು. ಈಗ ಎಣ್ಣೆನ ಕಾಯ್ಲಿಕ್ಕಿಟ್ಟಿದ್ದೀನಿ ನೋಡಿ. ಓಕೆ, ಎಣ್ಣೆ ಕಾಯ್ತಾ ಇದೆ. ಹಾಗೆಯೇ ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಅಂಬೋಡಿ ಟೈಪು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ವಡಾ ಟೈಪ್ ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಇನ್ನೂ ಇಷ್ಟು ಉಳಿದಿದೆ. ಒಂದು ಬೌಲ್ ಅವಲಕ್ಕಿಗೆ ತೋರಿಸ್ತಾ ಇರೋದು ನಾನು. ಈ ತಟ್ಟೆಯಲ್ಲಿರೋದನ್ನ ಈಗ ನಾನು ಎಣ್ಣೆಯಲ್ಲಿ ಹಾಕಿ ಕರೆದು ನಿಮಗೆ ಯಾವ ರೀತಿ ಟೇಸ್ಟ್ ಬರುತ್ತೆ ಅಂತಂದೇಳಿ ತೋರಿಸ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ನಾನು ಹಾ ಹೇಳ್ತಕ್ಕಂಥ ಹಾಡು ನಿಮಗೆ ಇಷ್ಟವಾಗಿದೆಯೋ ಇಲ್ವೋ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಯಾವುದಾದ್ರೂ ಇಷ್ಟವಾಗಿದ್ದರೆ ಹಾಡನ್ನು ಕೇಳಿ ನಾನು ಪ್ರಾಕ್ಟೀಸ್ ಮಾಡಿ ಹೇಳ್ತೀನಿ ಅಂತಂದೇಳಿ ಭರವಸೆ ಕೊಡ್ತಾ ಇದ್ದೀನಿ. ನೋಡಿ, ಈಗ ಎಣ್ಣೆ ಸ್ವಲ್ಪ ಜೋರು ಕಾದಿದೆ. ಎಣ್ಣೆ ಕಾಯಿತು ಅಂತಂದರೆ ಎಣ್ಣೆ ಕಾಯಲಿ, ತೀರಾ ಸ್ವಲ್ಪನೇ ಕಾಯಿತು ಉಗಿ ಬಂತು ಅಂತ ಹಾಕ್ಲಿಕ್ಕೆ ಹೋಗಬೇಡಿ. ಎಣ್ಣೆ ಚೆನ್ನಾಗಿ ನೀಟಾಗಿ ಕಾಯಲಿ. ಈಗ ನೋಡಿ, ಈ ರೀತಿ ಬರಬೇಕದು. ಹಾಕಿದ ತಕ್ಷಣ ಗುಳ್ಳೆ ಗುಳ್ಳೆ ಥರ ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ನೋಡಿ, ಎಣ್ಣೆಯಲ್ಲಿ ನಾನು ಏನು ರೆಡಿ ಮಾಡ್ಕೊಂಡಿದ್ನೆಲ್ಲ ಎಲ್ಲವನ್ನು ಹಾಕಿದ್ದೀನಿ. ತೀರ ಗರಿ ಗರಿಯನ್ನು ಕರಿಬೇಡಿ ಇದನ್ನು, ಯಾಕಂದರೆ ಎಟ್ ಒಂಥರ ಹಾರ್ಡ್ ಅನಿಸ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಮೃದುವಾಗೇ ಇದ್ದಾಗಲೇ ತೆಗೆದುಬಿಡಿ ಇದನ್ನು. ನೋಡಿ, ಈಗ ರೆಡಿಯಾಗಿದೆ ಇದು. ತೀರ ಕೆಂಪತ್ತಂಗೂ ಬಿಡಬೇಡಿ, ಸ್ವಲ್ಪ ಎಲ್ಲೋ ಶೇಡ್ ಬಂತು ಅಂದರೆ ತೆಗೆದುಬಿಡಿ. ಯಾಕಂದರೆ ಅವಲಕ್ಕಿ ಎಲ್ಲ ಬೇಗ ಕರೆದು ಬಿಡುತ್ತೆ ಅದು, ಅದಕ್ಕೋಸ್ಕರ. ಓಕೆ, ನೋಡಿ, ಈಗ ಒಂದು ಸ್ಟೆಪ್ ಹಾಕಿರೋದು ನಾನು ತೆಗಿತಾ ಇದ್ದೀನಿ. ಚೆನ್ನಾಗಿದೆ, ಎಷ್ಟು ಘಮ ಘಮ ಅಂತಿತ್ತು ಗೊತ್ತಾ. ಬಿಸಿ ಇರುವಾಗಲೇ ತಿನ್ನಬೇಕು, ತುಂಬ ಚೆಂದ. ಅದರಲ್ಲೂ ಸಾಯಂಕಾಲ ಟೀ ಜೊತೆಗೆ ಅಂದರೆ ಇನ್ನೂ ಚೆಂದ ಅನಿಸುತ್ತೆ ನೋಡಿ. ಓಕೆ ಸ್ನೇಹಿತರೆ, ಈಗ ನೋಡಿ ಒಂದು ಸಲ ಹಾಕಿದ್ದನ್ನು ನಾನು ತೆಗೆದು ತಟ್ಟೆಗೆ ಇಟ್ಕೊಂಡಿದ್ದೀನಿ. ನಾನು ಇನ್ನೂ ಸ್ವಲ್ಪ ಉಳಿದಿತ್ತಲ್ಲ ನಿಮಗೆ ತೋರಿಸಿದೆ, ಇನ್ನೂ ಸ್ವಲ್ಪ ಉಳಿದಿದೆ ನೋಡಿ ಅಂತ ತೋರಿಸಿದ್ದೆ. ಅದನ್ನು ನಾನು ಮತ್ತೆ ಹಾಕ್ತಾಯಿದ್ದೀನಿ ನೋಡಿ. ಊಟದ ಜೊತೆ ಸೈಡ್ ಡಿಶ್ ಆಗಿಯೂ ಸಹ ಉಪಯೋಗಿಸ್ಕೋಬಹುದು. ಕೆಲವರು ಊಟದ ಜೊತೆಗೆ ಹೊರಗಡೆಯಿಂದ ಬರುವಾಗಲೇ ಗಂಡ್ಮಕ್ಳು ತಂದುಬಿಡ್ತಾರೆ. ಇದು ಮನೆಯಲ್ಲೇ ಮಾಡಿದ್ವಲ್ವ, ಆರೋಗ್ಯಕ್ಕೂ ಒಳ್ಳೆಯದು. ಮನೆಯಲ್ಲೇ ಮಾಡಿ ಏನು ಮಾಡಿದ್ದಾದ್ರೂ, ಯಾಕಂದರೆ ಯಾವ ಎಣ್ಣೆಯಲ್ಲಿ ಕರೆದಿರ್ತಾರೆ ಅಂತಂದೇಳಿ ನಮಗೂ ಭಯ ಆಗುತ್ತಲ್ವ. ಈಗ ಆರೋಗ್ಯನೇ ಮುಖ್ಯ.
ಈಗ ನೆಕ್ಸ್ಟ್ ನೋಡಿ, ಸ್ವಲ್ಪ ಉಳಿದಿತ್ತಲ್ಲ ಅದನ್ನ ಹಾಕಿ ನಾನು ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಸ್ನೇಹಿತರೆ, ಮೊಟ್ಟ ಮೊದಲಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ನೋಡ್ತಾ ನೋಡ್ತಾ ನಿಮ್ಮ ಇಷ್ಟವಾದ ತಕ್ಷಣ ದಯವಿಟ್ಟು ಲೈಕು ಮತ್ತು ಶೇರ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳ್ತಾ, ನೋಡಿ ಈಗ ರೆಡಿಯಾಗಿದೆ ಅಂಬೋಡಿ, ಅವಲಕ್ಕಿ ಅಂಬೋಡಿ. ಅದನ್ನು ಸರ್ವ್ ಮಾಡಿಬಿಡೋಣ ಬನ್ನಿ. ನೋಡಿ, ಟೊಮೊಟೊ ಸಾಸ್ ಜೊತೆಗೆ ನಾನೀಗ ಸರ್ವ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋದಕ್ಕಿಂತ ಮೊದಲು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಏಳು ಮೂವತ್ತಕ್ಕೆ ನೈಟು ನನ್ನ ಲೈವ್ ಇರುತ್ತೆ, ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ. ಹಾಗೆಯೇ ಜಾಯ್ನ್ ಆದವರೆಲ್ಲರೂ ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಲೈವ್ಗೆ ಬನ್ನಿ ಅಂತ ಕರಿತಾ ಇದ್ದೀನಿ. ಸಂಜೆ ಏಳುವರೆಗೆ ನಮಸ್ಕಾರಗಳು.